Kodagu Dhwani digital media, ಇದು ಕೊಡಗಿನ number one YouTube channel.
A S ಪೊನ್ನಣ್ಣರವರು ನಮಗೆ ಪ್ರಮೋಷನ್ ನನಗೆ ಮಾಡಿಕೊಟ್ಟಿದ್ದಾರೆ.
കർണാടകത്തിൽ ഇത് പുതിയ സിനിമയാണ്.
ಗಿಡುಗ ತುಂಬ ಸಕ್ಸಸ್ಫುಲ್ ಆಗಿ ಟ್ವೆಂಟಿ ಫೈವ್ ಡೇಸ್ ಕಂಪ್ಲೀಟ್ ಮಾಡಿದೆ.
ಇದೊಂಥರ ಹಬ್ಬದ ಆಚರಣೆ ಸಂಭ್ರಮ ಸಂಭ್ರಮ ಆಗಿದೆ.
ಕರ್ನಾಟಕ ಜನತೆ ನಮ್ಗೆ ಆಶೀರ್ವಾದ ಮಾಡಿದೆ.
ತುಂಬ ಕಠಿಣವಾದ ವಿಷಯ ಇದು, ಸುಮ್ಮನೆ ಸಾಮಾನ್ಯ ಅಲ್ಲ.
ಆ್ಯಂಡ್ ಇದೇ ಥರ ಸಿನಿಮಾ ಮಾಡ್ತಾ ಇರಿ, ಹೊಸಬರನ್ನ ಬೆಳೆಸ್ತಾ ಇರಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು. ಕೊಡಗಿನ ಚಿತ್ರನಟ ರತೀಶ್ ಅವರ ಅಭಿನಯದ ಗಿಡುಗ ಚಿತ್ರ ಇಪ್ಪತ್ತೈದನೇ ದಿನ ಪೂರೈಸಿದ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಗಾಂಧಿನಗರದ ಖಾಸಗಿ ಹೋಟೆಲ್ನಲ್ಲಿ ಇಪ್ಪತ್ತೈದನೇ ದಿನದ ಸಂಭ್ರಮ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭ ಚಿತ್ರದ ನಿರ್ದೇಶಕ ಮಾಗಡಿ ಕೆಂಪೇಗೌಡ, ನಿರ್ಮಾಪಕರಾದ ಶಂಕರ್ ನಾರಾಯಣ್ ನಂಬೂದಿರಿ ಸೇರಿದಂತೆ ಚಿತ್ರತಂಡದ ಸದಸ್ಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಚಿತ್ರದ ಯಶಸ್ಸಿಗೆ ಕಾರಣರಾದ ಎಲ್ಲರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಈ ಸಿನಿಮಾನ ಕೊಡಗಿನಲ್ಲಿ ಪ್ರಮೋಷನ್ ಮಾಡಿದಂತಹ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಕಾನೂನು ಸಲಹೆಗಾರರಾದಂತಹ ಎ ಎಸ್ ಪೊನ್ನಣ್ಣರವರು ಈ ಸಿನಿಮಾ ಚೆನ್ನಾಗಿ ಬರುತ್ತೆ ಅಂತೇಳಿ ಕಷ್ಟಪಟ್ಟು ರಾತ್ರಿ ಡ್ಯೂಟಿ ಮುಗಿಸಿ ಬಂದು ಕೂಡ ಡೆಲ್ಲಿಯಿಂದ ಬಂದವರು ರಾತ್ರಿ ಅವ್ರ ಮನೆಯಲ್ಲಿ ನಮಗೆ ಪ್ರಮೋಷನ್ ನನಗೆ ಮಾಡಿಕೊಟ್ಟಿದ್ದಾರೆ. ಸಿನಿಮಾ ಚೆನ್ನಾಗಿ ಬರಲಿ ಅಂತ ಹೇಳ್ಕೊಂಡು ಅವರು ಕೂಡ ಅನಂತ ಕೋಟಿ ಧನ್ಯವಾದ ಅರ್ಪಿಸ್ತೇನೆ. ಅವರು ಯಾವ ಮನಸ್ಸಲ್ಲಿ ಬಯಸ್ಕೊಂಡಿದ್ರು ಅದೇ ರೀತಿ ಇಪ್ಪತ್ತೈದು ದಿನ ಸಂಪೂರ್ಣವಾಗಿದೆ. ಅವರು ಕೂಡ ಈ ಸಿನಿಮಾದ ಮುಖಾಂತರ ಅಭಿನಂದನೆ ತಿಳಿಸ್ತಾ ಮುಂದಿನ ಸಿನಿಮಾಕ್ಕೂ ಅನುವು ಮಾಡಿಕೊಳ್ಳುವಂತಹ ಆಶೀರ್ವಾದ ಅವ್ರ ಕೈಯಿಂದ ಇನ್ನೂ ಸಿಗಲಿ ಅಂತ ಹೇಳ್ಕೊಂಡು ಅವ್ರ ಬಗ್ಗೆ ತುಂಬ ನನ್ನ ಹೃತ್ಪೂರ್ವಕ ಧನ್ಯವಾದವನ್ನು ಸಲ್ಲಿಸ್ತಾ.
ಗಿಡುಗ ಚಿತ್ರದ ಯಶಸ್ಸಿನ ಬಗ್ಗೆ ನಾಯಕ ನಟ ಹಾಗೂ ನಿರ್ಮಾಪಕ ರತೀಶ್ ತಮ್ಮ ಅನಿಸಿಕೆಯನ್ನು ಧ್ವನಿಯೊಂದಿಗೆ ಹಂಚಿಕೊಂಡು, ಗಿಡುಗ ಬಿಡುಗಡೆಯ ದಿನ ಬಹಳ ಕಷ್ಟಕರವಾಗಿತ್ತು. ನಂತರ ಚೇತರಿಸಿಕೊಂಡ ಗಿಡುಗ ಚಿತ್ರ ಸಿದ್ದಾಪುರ ಚಿತ್ರಮಂದಿರದಲ್ಲಿ ಒಂದು ವಾರ ಪ್ರದರ್ಶನ ಕಾಣುವ ಮೂಲಕ ಖುಷಿ ಕೊಟ್ಟಿತ್ತು. ಉತ್ತರ ಕರ್ನಾಟಕ, ಗದಗ, ಧಾರವಾಡ, ವಿಜಯಪುರ ಚಿತ್ರಮಂದಿರಗಳಲ್ಲಿ ಇಪ್ಪತ್ತೈದು ದಿನ ಪೂರೈಸಿದೆ. ಇದರಿಂದ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಿನಿಮಾ ನಿರ್ಮಾಣ ಮಾಡಲು ಪ್ರೋತ್ಸಾಹ ಸಿಕ್ಕಂತಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಕೆಂಪೇಗೌಡ ಮಾಗಡಿ ಅವರು ಉತ್ತಮ ಕತೆ ಮಾಡಿ ನಿರ್ದೇಶನ ಮಾಡಿದ್ದು ನನ್ನಲ್ಲಿ ಉತ್ಸಾಹ ತುಂಬಿ ಗಿಡುಗ ಚಿತ್ರದಲ್ಲಿ ನನ್ನನ್ನು ನಟನನ್ನಾಗಿ ಮಾಡಿದರು. ಇದರಿಂದ ಸಾಕಷ್ಟು ಕಲಿತಿದ್ದೇನೆ ಎಂದರು. ಇದೇ ಸಂದರ್ಭ ತಮ್ಮ ಸಿನಿಮಾ ಯಶಸ್ವಿಗೆ ಸಹಕರಿಸಿದ KODAGU DWANI DIGITAL MEDIA ಸಂಪಾದಕರಾದ ಎಚ್ ಕೆ ಜಗದೀಶ್ ಹಾಗೂ ಕ್ಯಾಮರಾಮನ್ ಹರಿಕೃಷ್ಣ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ಇವತ್ತು ಬೆಂಗಳೂರಿಗೆ ಬಂದಿದ್ದೀನಿ. ವಿಶೇಷ ಏನಂತ ಹೇಳಿದ್ರೆ, ಕೊಡಗಿನ ಯುವ ನಟ ರತೀಶ್ ಅವರು ಗಿಡುಗ ಸಿನಿಮಾನ ಮಾಡಿದರು. ಇಪ್ಪತ್ತೈದನೇ ದಿನ ಯಶಸ್ವಿಯಾಗಿ ಬೆಂಗಳೂರಲ್ಲಿ ನಡೆದಿದೆ. ಇದನ್ನ ಒಂದು ಕಾರ್ಯಕ್ರಮವನ್ನು ವಿಶೇಷ ರೀತಿಯಲ್ಲಿ ಇಡೀ ಚಿತ್ರತಂಡ ಈ ಒಂದು ಹೋಟೆಲ್ ಆವರಣದ ಒಂದು ಸಭಾಂಗಣದಲ್ಲಿ ಮಾಡ್ತಾ ಇದೆ. ಬನ್ನಿ, ಒಂದು ಸಮಗ್ರವಾದಂಥ ಒಂದು ಚಿತ್ರಣನ ಬೆಂಗಳೂರಿಂದ ನಿಮಗೆ ನಾನು ತೋರಿಸ್ತಕ್ಕಂಥ ಒಂದು ಪ್ರಯತ್ನನ ಮಾಡ್ತೀನಿ. ಈಗ ಈ ಒಂದು ಹೋಟೆಲ್ನ ಸಭಾಂಗಣಕ್ಕೆ ಪ್ರವೇಶ ಮಾಡ್ತಾ ಇದ್ದೀನಿ.
ಕೆಂಪೇಗೌಡ ಮಾಗಡಿ ಅಂತ ಚಿತ್ರ ನಿರ್ಮಾಪಕ ಮತ್ತು ನಿರ್ದೇಶಕ. ಈ ಚಿತ್ರ ಗಿಡುಗ ಚಿತ್ರ ಇಪ್ಪತ್ತೈದು ದಿನ ನೋಡೋ ಓಡಲು ಸಹಕರಿಸಿದ ಎಲ್ಲ ನನ್ನ ಕನ್ನ ಕನ್ನಡ ಚಿತ್ರಪ್ರೇಮಿಗಳಿಗೆ ನಮಸ್ಕಾರಗಳು. ಈ ಚಿತ್ರಕ್ಕೆ ಪ್ರೊಡ್ಯೂಸರ್ ಆಗಿ ಶಂಕರ್ ನಾರಾಯಣ್, ಸತೀಶ್, ರತೀಶ್ ಅವರು ಅವರೆಲ್ಲ ಸಹಕಾರ ನನಗೆ ತುಂಬ ಸಿಕ್ತು. ಅದೇ ಸಿನಿಮಾ ಇಪ್ಪತ್ತೈದು ದಿನ ಓಡಲು ಸಹಕರಿಸಿ ಎಲ್ಲರೂ ಇದು ಮಾಡಿದ್ದಾರೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೆ ಇದು ಇಪ್ಪತ್ತೈದು ದಿನ ಸ ಇಪ್ಪತ್ತೈದು ದಿನದ ಸಕ್ಸಸ್ ದಿನಕ್ಕೆ ಎಲ್ಲರೂ ಬಂದಿರತಕ್ಕಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. Thank you.
ನಮಸ್ಕಾರ, ನಾನು ಗಿಡುಗ ಚಿತ್ರದ ನಟ ನಿರ್ಮಾಪಕ. ಅದೇ ರೀತಿ ನಮ್ಮ ಶಂಕರನಾರಾಯಣ ನಂಬೂದಿರಿ ಅವರು ಕೂಡ ನನ್ನ ಭಾವನಾದಂಥ. ಈ ಸಿನಿಮಾದ ಹಿಂದೆ ತುಂಬ ಪರಿಶ್ರಮ ಇದೆ. ಎರಡೆರಡು ಬಾರಿ, ಮೂರು ಮೂರು ಬಾರಿ ಈ ಸಿನಿಮಾ ನಿಂತರೂ ಕೂಡ ನಾವು ಬಿಡದೆ, ಛಲ ಬಿಡದೆ ಮಾಡಿ ಈ ಸಿನಿಮಾನ ಒಂದು ಹಂತಕ್ಕೆ ಅಣ್ಣ ತಂಗಿ ಬಾಂಧವ್ಯ ಬೆಸೆಯುವಂಥ ಈ ಸಿನಿಮಾವನ್ನು ಒಂದು ಹಂತದಲ್ಲಿ ತಂದು ಇವತ್ತು ಈ ದಿನದಲ್ಲಿ ಇಪ್ಪತ್ತೈದನೇ ದಿನ ಖುಷಿಯ ದಿನವಾಗಿ ನಾವು ಆಚ ಹಬ್ಬದ ರೀತಿ ಆಚರಿಸ್ತಾ ಇದ್ವಿ. ಯಾಕೆಂದರೆ ಈ ಸಿನಿಮಾ ಈ ಕನ್ನಡ ಇಂಡಸ್ಟ್ರಿಯಲ್ಲಿ ಇವಾಗಲೇ ಎಲ್ಲ ಸಿನಿಮಾ ಒಂದು ವಾರ ಓಡೋದು, ಒಂದು ವಾರ ಜನ ನೋಡೋದು ಕೂಡ ಕಷ್ಟ ಆಗಿರುತ್ತೆ. ಅಂಥ ಸಮಯದಲ್ಲಿ ಈ ಸಿನಿಮಾ ಇಷ್ಟು ಯಶಸ್ಸು ಕೊಟ್ಟಿದೆ ಅಂದರೆ ನಮಗೆ ತುಂಬ ಖುಷಿಯಾಗಿದೆ. ಅದೇ ರೀತಿ ನಮ್ಮ ಈ ಸಿನಿಮಾದಲ್ಲಿ ಕೆಲಸ ಮಾಡಿದಂತಹ ಎಲ್ಲ ಕಲಾವಿದರಿಗೂ ಸಹ ಕಲಾವಿದರಿಗೂ ಅನಂತ ಕೋಟಿ ಧನ್ಯವಾದಗಳು ಅರ್ಪಿಸ್ತೇನೆ. ಮತ್ತು ರೀತಿ ಈ ಸಿನಿಮಾನ ಕೊಡಗಿನಲ್ಲಿ ಪ್ರಮೋಷನ್ ಮಾಡಿದಂತಹ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಕಾನೂನು ಸಲಹೆಗಾರರಾದಂತಹ ಎ ಎಸ್ ಪೊನ್ನಣ್ಣನವರು ಈ ಸಿನಿಮಾ ಚೆನ್ನಾಗಿ ಬರುತ್ತೆ ಅಂತೇಳಿ ಕಷ್ಟಪಟ್ಟು ರಾತ್ರಿ ಡ್ಯೂಟಿ ಮುಗಿಸಿ ಬಂದು ಕೂಡ ಡೆಲ್ಲಿಯಿಂದ ಬಂದವರು ರಾತ್ರಿ ಅವ್ರ ಮನೆಯಲ್ಲಿ ನಮಗೆ ಪ್ರಮೋಷನ್ ನನಗೆ ಮಾಡಿಕೊಟ್ಟಿದ್ದಾರೆ. ಸಿನಿಮಾ ಚೆನ್ನಾಗಿ ಬರಲಿ ಅಂತ ಹೇಳ್ಕೊಂಡು ಅವರು ಕೂಡ ಅನಂತ ಕೋಟಿ ಧನ್ಯವಾದ ಅರ್ಪಿಸ್ತೇನೆ. ಅವರು ಯಾವ ಮನಸ್ಸಲ್ಲಿ ಬಯಸ್ಕೊಂಡಿದ್ರು ಅದೇ ರೀತಿ ಇಪ್ಪತ್ತೈದು ದಿನ ಸಂಪೂರ್ಣವಾಗಿದೆ. ಅವರು ಕೂಡ ಈ ಸಿನಿಮಾದ ಮುಖಾಂತರ ಅಭಿನಂದನೆ.
ഞാൻ ശങ്കരനാരായണൻ നമ്പൂതിരി, കേരളത്തിൽ പ്രൊഡ്യൂസർ സ്ഥാനത്ത് ഒന്നാം സ്ഥാനത്ത് നിൽക്കുന്ന ആളാണ്. അതുപോലെ തന്നെ കേരളത്തിൽ രണ്ട് സിനിമ ചെയ്തിട്ടുണ്ട്. അതുപോലെ കർണാടകത്തിൽ ഇത് പുതിയ സിനിമയാണ്.
കർണാടകത്തിൽ ആദ്യമായിട്ടാണെങ്കിലും കുറച്ച് പേടിയും കാര്യങ്ങളൊക്കെ ഉണ്ടായിരുന്നു. അത് ഈ സിനിമയോടുകൂടി ഇരുപത്തഞ്ചാം ദിവസത്തിലേക്ക് കടന്നുകൊണ്ട് ആ പേടി മാറിക്കിട്ടി. അതുപോലെ തന്നെ നമ്മളെല്ലാ വിശിഷ്ട വ്യക്തികളായ കെമ്പേഗൗഡ സാർ, അതുപോലെ തന്നെ അളിയൻ, ഭാര്യയുടെ അനുജൻ രതീഷ് കുമാർ, അവരെ ബാക്കിയുള്ള ആർട്ടിസ്റ്റ് എല്ലാവർക്കും നന്ദി പറഞ്ഞുകൊണ്ട് ഈ സിനിമ വിജയിപ്പിച്ചതിൽ ജനങ്ങളും ഏറ്റെടുത്തുകൊണ്ട് എല്ലാവർക്കും നന്ദി പറയും.
ನಮಸ್ಕಾರ, ನಾನು ನಿಮ್ಮ ಮನೆ ಮಗಳು ಭವಾನಿ ಮಾತಾಡ್ತಿದ್ದೀನಿ. ನಮ್ಮ ಮೂವಿ ಗಿಡುಗ ತುಂಬ ಸಕ್ಸಸ್ಫುಲ್ಲಾಗಿ ಟ್ವೆಂಟಿ ಫೈವ್ ಡೇಸ್ ಕಂಪ್ಲೀಟ್ ಮಾಡಿದೆ. ನನಗಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಮತ್ತು ತುಂಬ ಹ್ಯಾಪಿಯಾಗೂ ಇದ್ದೀನಿ. ಎಲ್ಲರೂ ನಮ್ಮ ಮೂವಿ ನೋಡಿದ್ದಕ್ಕೆ ಮತ್ತು ಪ್ರೋತ್ಸಾಹ ಮಾಡಿದ್ದಕ್ಕೆ ನಾನು ತುಂಬ thank you ಹೇಳ್ತೀನಿ. ನಾನು ತುಂಬ ಖುಷಿಯಾಗಿದ್ದೀನಿ. ಎಲ್ಲರೂ ಇದೇ ಥರ ನಾವು ಹೊಸ ಕಲಾವಿದರನ್ನೆಲ್ಲರನ್ನೂ ಹಂಗೆ ಸಪೋರ್ಟ್ ಮಾಡ್ತಾಯಿರಿ. Thank you.
ನಾನು ಪ್ರೊಡ್ಯೂಸರ್. ಮೊದಲನೇ ಪಿಕ್ಚರು ರಾಜಾರಾಣಿ, ಎರಡನೇದು ಅವಂತಿಕಾ, ಅಂದರೆ ನಾವು ಪ್ರೊಡ್ಯೂಸ್ ಮಾಡಿರೋದು ನಮ್ಮ ಮೂವಿ. ಮೂರನೇದು ಗಿಡ್ಗ ಅಲ್ವಾ ಸರ್? ಮತ್ತು ಇದು ಇಪ್ಪತ್ತೈದನೇ ದಿನ ಕಂಪ್ಲೀಟ್ ಆಗಿದೆ. ಹೀಗೆ ಐವತ್ತನೇ ದಿನನೂ ಕಂಪ್ಲೀಟ್ ಆಗಿ ಇದೇ ಪ್ಲೇಸಲ್ಲಿ ಬಂದು ಎಲ್ಲರೂ ಅವ್ರಿಗೆ ಬ್ಲೆಸ್ಸಿಂಗ್ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಆಲ್ the best ಗಿಡ್ಗ, ಎಲ್ಲರಿಗೂ ಒಳ್ಳೇದಾಗಲಿ. ಆಲ್ the best sir, ಒಳ್ಳೇದಾಗಲಿ ಸರ್. ಹೀಗೆ ಮಾಡ್ತಾ ಇರಿ, ನಮಗೆಲ್ಲ ಕ್ಯಾರೆಕ್ಟರ್ಗಳು ಕೊಡ್ತಾ ಇರಿ ಅಂತ ಹೇಳ್ತಾ ಈ ಮಾತನ್ನ ಎರಡು ಮಾತು ಆಡೋಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ನಮಸ್ಕಾರ.
ಚಾಮರಾಜ್ ಇದರಲ್ಲಿ ಒಂದು ನೆಗೆಟಿವ್ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಇಲ್ಲಿ ಈ ಸಂದರ್ಭದಲ್ಲಿ ಹೇಳ್ಬೇಕೇನಂದರೆ ಇದೊಂಥರ ಹಬ್ಬದ ಆಚರಣೆ ಸಂಭ್ರಮ ಸಂಭ್ರಮ ಆಗಿದೆ. ಯಾಕಂದರೆ ನಮ್ಮ ಸಿನಿಮಾ ಇಪ್ಪತ್ತೈದು ದಿವಸ ಆಗಿದೆ. ಪ್ರತಿಯೊಬ್ಬರು ತುಂಬ ಎಫರ್ಟ್ ಹಾಕಿ ಕೆಲಸ ಮಾಡಿದ್ದೀವಿ. ಮುಖ್ಯವಾಗಿ ನಮ್ಮ ಕೆಂಪೇಗೌಡ ಸರು ಒಳ್ಳೆ ಸ್ಟೋರಿನ ತುಂಬ ಚೆನ್ನಾಗಿ ನಿರೂಪಣೆ ಮಾಡಿದ್ದಾರೆ. ಕಾಡಲ್ಲೆಲ್ಲ ಶೂಟಿಂಗ್ ಮಾಡಿದ್ದೀವಿ. ತುಂಬ ದಟ್ಟವಾದ ಕಾಡು, ಯಾವ ಪ್ರಾಣಿ ಬರುತ್ತೋ ಅನ್ನೋ ಭಯ ಎಲ್ಲ ಇತ್ತು. ಬಟ್ ತುಂಬ ಚಳಿನೂ ಇತ್ತು. ಅಂಥ ಸಂದರ್ಭದಲ್ಲಿ ಚಿರತೆನೇ ಬಂದ್ಬಿಟ್ಟಿತ್ತು. ಸೊ ಎಲ್ಲ ತುಂಬ ಎಫರ್ಟ್ ಹಾಕಿ ಇವತ್ತೊಂದು ಸಕ್ಸಸ್ಫುಲ್ ಮೀಟಲ್ಲಿ ಸೇರಿದ್ದೀವಿ. ಎಲ್ರಿಗೂ ಧನ್ಯವಾದ.
ನಮ್ಮ ಮೂವಿ ಇವತ್ತು ಇಪ್ಪತ್ತೈದನೇ ದಿನ ಪೂರ್ಣಗೊಳಿಸಿದೆ. ಇವತ್ತು ನಾವು ಹೆಮ್ಮೆ ಪಡುವಂಥ ವಿಷಯ. ಇಡೀ ಕರ್ನಾಟಕ ಜನತೆ ನಮಗೆ ಆಶೀರ್ವಾದ ಮಾಡಿದೆ. ಸಕ್ಸಸ್ಫುಲ್ಲಾಗಿ ಓಡಿದೆ ಮೂವಿ. ಸೊ ನಾವು ತುಂಬ ಎಕ್ಸೈಟ್ ಆಗಿದ್ದೀವಿ, ತುಂಬ ಖುಷಿಯಾಗಿದೆ. ಇದೇ ರೀತಿ ನಮ್ಮ ಸಿನಿಮಾಗಳು ಹೊಸ ನಟರಿಗೆ ಹೊಸ ನಟರಿಗೆ ಎಲ್ಲರಿಗೂ ಆಶೀರ್ವಾದ ಮಾಡಿ ಅಂತ ಕರ್ನಾಟಕ ಜನತೆಯಲ್ಲಿ ಕೇಳ್ಕೊತೀನಿ. ನಮ್ಮ ಕೆಂಪೇಗೌಡ ಮಾಗಡಿ ಸರ್ ನಮ್ಗೆ ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಹಾಗೆ ರತೀಶ್ ಸರ್ ಅವರು ಪ್ರೊಡ್ಯೂಸರ್ ಆಗಿ ಒಳ್ಳೆ ನಮ್ಗೆ ಏನು ಬೇಕೋ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಇಡೀ ಚಿತ್ರತಂಡ ಎಲ್ಲ ಚೆನ್ನಾಗಿ ಕೆಲಸ ಮಾಡಿದೆ. ತುಂಬ ಹೆಮ್ಮೆ ಇದೆ. ಇವತ್ತು ಒಳ್ಳೆ ಖುಷಿ ದಿನ ಅಂತ ಹೇಳ್ಬೋದು. ಧನ್ಯವಾದಗಳು.
ಸಂಜೀವ್ ಕುರುವಾಡ ಮಾತಾಡ್ತಾ ಇದ್ದೀನಿ. ಆಳಂದ್ ತಾಲೂಕು ಬಸವನ ಸಂಗೊಳ್ಳಿ ಗ್ರಾಮದಿಂದ ಬಂದಿರೋದು. ನಾನು ಬೆಂಗಳೂರಲ್ಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಎಂಟು ವರ್ಷ ಆಯಿತು. ನಾನು ಮೂವತ್ತು ನಲವತ್ತು ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೀನಿ. ಬಟ್ ಕೆಂಪೇಗೌಡ ಮಾಗಡಿ ಅವರು ಹೊಸಬರನ್ನು ಕಲ್ಲಿನಿಂದ ಯಾವ ಥರ ಶಿಲ್ಪೆ ತೆಗಿತಾರೋ ಆ ಥರ ಎಲ್ಲ ಆರ್ಟಿಸ್ಟ್ಗಳನ್ನ ಹೊಸಬರನ್ನು ಎಲ್ಲರನ್ನೂ ಹೇಳ್ಕೊಟ್ಟು ಅದು ಈ ಸಿನಿಮಾ ತೆಗಿಯೋಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ. ಮತ್ತು ರಾಜ ರಾಣಿರವರ ರಾಕೆಟು ಕೆಂಪೇಗೌಡ ಮಾಗಡಿಯವ್ರು ತೆಗೆದಿದ್ದಾರೆ, ಮತ್ತು ಅವಂತಿಕೆ ತೆಗೆದಿದ್ದಾರೆ, ಗಿಡುಗ ತೆಗೆದಿದ್ದಾರೆ. ಮತ್ತು ಎಲ್ಲ ಒಂದು ಟೀಮ್ನ ಇದು ಮಾಡಬೇಕಂದ್ರೆ ತುಂಬ ಅದಕ್ಕೆ ಅವಶ್ಯಕತೆವಾದ ನಾಲೆಜ್ ಇರಬೇಕು. ಮತ್ತು ಅವರಿಗೆ ಎಲ್ಲ ಥರದ ಚಿತ್ರಗಳನ್ನು ಬರೆಯಲು ಅವರಿಗೆ ಶಕ್ತಿ ಇದೆ. ಮತ್ತು ಒಬ್ಬರನ್ನ ಪ್ರೊಡ್ಯೂಸರ್ನ ಹುಡ್ಕಾಡಬೇಕು, ಒಬ್ಬರನ್ನ ಆರ್ಟಿಸ್ಟ್ನ ಹುಡ್ಕಾಡಬೇಕು, ಒಂದು ಪ್ಲೇಸ್ ಮಾಡಬೇಕು, ಒಂದು ಟೀಮ್ ಮಾಡಬೇಕು ಅಂದರೆ ತುಂಬ ಕಷ್ಟ ಇರುತ್ತೆ. ಎಲ್ಲರನ್ನೂ ಹೀರೋ ಮಕ್ಕಳನ್ನ ಹೀರೋ ಮಾಡ್ತಾರೆ, ಪ್ರೊಡ್ಯೂಸರ್ ಮಕ್ಕಳನ್ನ ಪ್ರೊಡ್ಯೂ ಇದು ಹೀರೋ ಮಾಡ್ತಾರೆ. ಬಟ್ ಇವರು ಆ ಥರ ಏನೂ ನೋಡಲ್ಲ. ಯಾರ ಹತ್ರ ಬುದ್ಧಿವಂತಿಕೆ ಇದೆ ಮತ್ತು ಯಾರು ಆರ್ಟಿಸ್ಟ್ಗಳು ಚೆನ್ನಾಗಿ ಮಾತಾಡ್ತಾರೆ, ಮಾತಾಡಿಲ್ಲ ಅಂದ್ರೂ ಅವರಿಗೆ ಒಳ್ಳೆ ರೀತಿಯಿಂದ ತಿಳುವಳಿಕೆಯನ್ನು ಹೇಳಿಕೊಟ್ಟು ಒಂದು ಈ ಮೂರು ಸಿನಿಮಾದಲ್ಲಿ ಸುಮಾರು ಆರ್ಟಿಸ್ಟ್ಗಳನ್ನ ಎಲ್ಲೊಬ್ಬರು ಹೊಸಬ್ರು ಇದ್ರೂ ಇವ್ರನ್ನ ನಮಗೆ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ. ಈ ಥರ ಯಾರೂ ಅವಕಾಶ ಮಾಡಿಕೊಡಲ್ಲ. ಈ ಸಿನಿಮಾ ಈ ಥರ ತೆಗೆಯುವಾಗ ಎಲ್ಲರೂ ನಾವು ನೋಡಬೇಕು, ನೋಡಿದ್ರೇ ಥಿಯೇಟ್ರಿಗೆ ಹೋಗಿ ನೋಡಿದ್ರೇ ಗೊತ್ತಾಗುತ್ತೆ ಡೈರೆಕ್ಟ್ರ್ ಯಾರು, ಆರ್ಟಿಸ್ಟ್ ಯಾರು, ಏನೋ ಅಂತ ಹೊಸಬರಿಗೆ ಅವಕಾಶ ಸಿ ಇದು ಆಗುತ್ತೆ. ಇಲ್ಲ ಅಂದರೆ ಸುಮ್ಮನೆ ಯಾರೋ ತೆಗೆದಿದ್ದಾರೆ ಏನೋ ಮನೆಯಲ್ಲಿ ಕುತ್ಕೊಂಡ್ಬಿಟ್ಟು ಮಾತಾಡಿದ್ರೆ ನೋಡ್ದೇ ಇದು ಮಾಡಿದ್ರೆ ಗೊತ್ತಾಗಲ್ಲ. ಬಟ್ ಈ ಸಿನಿಮಾ ಏನಿದೆ ಅಂದರೆ ಇಪ್ಪತ್ತೈದು ದಿವಸ ಓಡಬೇಕಂದ್ರೆ ತುಂಬ ಕಠಿಣವಾದ ವಿಷಯ ಇದು, ಸುಮ್ಮನೆ ಸಾಮಾನ್ಯ ಅಲ್ಲ. ಯಾಕಂದರೆ ನಾವು ಎಲ್ಲ ಒಂದು ಕ್ರಿಯೇಟ್ ಮಾಡಿ ಹೊಸ ಟೀಮ್ನ ಮಾಡಿ ಒಂದು ಒಂದು ರಿಲೀಸಿಗೆ ಆಗಬೇಕಂದ್ರೆ ಎಷ್ಟೋ ಸುಮಾರು ಸಿನಿಮಾಗಳನ್ನು ರಿಲೀಸೇ ಆಗೋದಿಲ್ಲ ಥಿಯೇಟ್ರ್ಗಳಲ್ಲಿ. ಎಷ್ಟು ಹತ್ತು ಕೋಟಿ ಮಾಡಲಿ ಐದು ಕೋಟಿದಲ್ಲಿ ಸಿನಿಮಾ ತೆಗಿತಾರೆ, ಆದರೆ ರಿಲೀಸೇ ಆಗಲ್ಲ. ಈ ಈ ಥರ ಸಿನಿಮಾ ತೆಗ್ದು ಈ ಥರ ಟೀಮ್ನ ಹ್ಯಾಂಡಲ್ ಮಾಡಿ ಒಂದು ಥಿಯೇಟ್ರನ್ನ ಏನು ಇದು ಮಾಡಿ ಒಂದು ಟೀಮ್ನ ಅಪ್ರೋಚ್ ಮಾಡಿ ಈ ಥರ ಮಾಡೋದು ತುಂಬ ಕಷ್ಟ ಇರುತ್ತೆ. ಅಂಥದ್ರಲ್ಲಿ ಈ ಮುಂದೆ ಸಿನಿಮಾ ತೆಗಿಬೇಕಂದ್ರೂ ಕೆಂಪೇಗೌಡ ಮಾಗಡಿ ಹತ್ರನ ನೀವು ಬನ್ನಿ, ಎಲ್ಲ ಅವಕಾಶನೂ ಸಿಗುತ್ತೆ. ಮತ್ತು ಒಳ್ಳೊಳ್ಳೆ ಮೂವಿ ತೆಗಿತಾರೆ, ಒಳ್ಳೊಳ್ಳೆ ನಾಲೆಜ್ ಇದೆ, ಒಳ್ಳೊಳ್ಳೆ ಕತೆಗಳಿದ್ದಾವೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಿದ್ದೀನಿ. ಇದರಲ್ಲಿ ಮತ್ತು ನಾನು ರಿಪೋರ್ಟ್ರಾಗಿ ಸೈಬರಲ್ಲಿ ಚೆಕ್ ಮಾಡೋ ಥರ ಒಂದು ನನಗೆ ಒಂದು ಆ್ಯಕ್ಟಿಂಗ್ ಕೊಟ್ಟಿದ್ದಾರೆ, ನಾನು ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಅದನ್ನು ಇವಾಗ ನನ್ನ ನೋಡಿಬಿಟ್ಟು ಗುರುತು ಗುರುತಿಸ್ತಾ ಇದ್ದಾರೆ. ಆ ಸಿನಿಮಾ ಇವರು ಅವಕಾಶ ಕೊಟ್ಟಿದ್ದರಿಂದ ಇಡೀ ತಾಲೂಕಲ್ಲಿ ನನ್ನನ್ನು ಗುರು ಗುರುತಿಸ್ತಾ ಇದ್ದಾರೆ, ಇಡೀ ಗುಲ್ಬರ್ಗದಲ್ಲಿ ಗುರುತಿಸ್ತಾ ಇದ್ದಾರೆ. ಸನ್ಮಾನ ಕಾರ್ಯಕ್ರಮ ಎಲ್ಲ ನನಗೆ ಶಾಸಕರು ಬಿ ಆರ್ ಪಾಟೀಲ್ ಅವರು ಕೂಡ ನನಗೆ ಮಾಡಿದ್ದಾರೆ. ಅದು ಎಲ್ಲ ಈ ಕಾರಣ ನಮ್ಮ ಕೆಂಪೇಗೌಡ ಮಾಗಡಿ ಡೈರೆಕ್ಟರ್ ಅಂತ ಹೇಳೋಕ್ಕೆ ನಾನು ಬಯಸ್ತೀನಿ. ಧನ್ಯವಾದಗಳನ್ನು ತಿಳಿಸ್ತೀನಿ ಕರ್ನಾಟಕ ಜನತೆಗೆ.
ನಮಸ್ಕಾರ, ನನ್ನ ಹೆಸರು ಕಿಶೋರ್ ಅಂತ. ಇವತ್ತು ತುಂಬ ಖುಷಿ ಆಗ್ತಿದೆ ಗಿಡುಗ ಚಿತ್ರ ಇಪ್ಪತ್ತೈದನೇ ದಿನ ಕಂಪ್ಲೀಟ್ ಮಾಡಿದೆ ಅಂತ. ಹೊಸಬರ ಸಿನಿಮಾ ಥಿಯೇಟ್ರಿಗೆ ಬರೋದೇ ದೊಡ್ಡ ವಿಷಯ, ಹೊಸಬ್ರಿಗೆ ಅವಕಾಶನೇ ಸಿಗೋದು ದೊಡ್ಡ ವಿಷಯ, ಥಿಯೇಟ್ರಿಗೆ ಬಂದರೂ ನಿಲ್ಲೋದು ದೊಡ್ಡ ವಿಷಯ ಅಂತ ಅನ್ನೋ ಈ ಟೈಮಲ್ಲಿ ನಮ್ಮ ಸಿನಿಮಾ ಇಪ್ಪತ್ತೈದು ದಿನ ಕಂಪ್ಲೀಟ್ ಮಾಡಿ ತುಂಬ ಖುಷಿ ಆಗ್ತಿದೆ ನನಗಂತೂ. ಇಡೀ ಟೀಮ್ಗೆ ಎಲ್ಲರಿಗೂ ಖುಷಿ ಇದೆ. ಆ್ಯಂಡ್ ನಮಗೆ ಅವಕಾಶ ಮಾಡಿಕೊಟ್ಟಿರುವಂಥ ಕೆಂಪೇಗೌಡ ಮಾಗಡಿ ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇಂಥ ಒಂದು ಒಳ್ಳೆ ಚಿತ್ರದಲ್ಲೇ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಆಗಿರುವಂತಹ ರಿತೇಶ್ ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದೇ ಥರ ಸಿನಿಮಾ ಮಾಡ್ತಾಯಿರಿ, ಹೊಸಬ್ರನ್ನ ಬೆಳೆಸ್ತಾಯಿರಿ. ಆ್ಯಂಡ್ ಜನ ಕೂಡ ಅಷ್ಟೇ ಇಪ್ಪತ್ತೈದು ದಿನ ನಮ್ಮ ಚಿತ್ರನ ನೋಡಿ ಎಂಕರೇಜ್ ಮಾಡಿರೋ ಎಲ್ಲ ಪ್ರತಿಯೊಬ್ಬರು ಕಲಾಭಿಮಾನಿಗಳಿಗೆ ಆ್ಯಂಡ್ ಫಿಲಮ್ ಥಿಯೇಟ್ರಿಗೆ ಬಂದು ನಮ್ಮ ಹೊಸಬ್ರ ಸಿನಿಮಾ ಅಂತ ನೋಡಿದಿರ ಬಂದು ನೋಡಿರೋರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಹೊಸಬ್ರನ್ನ ಸಪೋರ್ಟ್ ಮಾಡಿ, ಹರಿಸಿ ಹಾರೈಸಿ.
ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ಇಪ್ಪತ್ತೈದು ದಿನ ಈ ಗಿಡುಗ ಸಿನಿಮಾ ಓಡಿದ್ದಕ್ಕೆ ಅದ್ರ ಹಿಂದ್ಗಡೆ ಏನೆಲ್ಲ ಅವ್ರು ಕಷ್ಟಪಟ್ಟಿದ್ದಾರೆ, ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಅಂತ ನಾನು ಕೂತು ನೋಡಿದ್ದೀನಿ. ಒಂದು ಶೂಟಿಂಗ್ ಮಾಡುವ ಸ್ಪಾಟಿಗೆ ಹೋಗಿದ್ದೀವಿ ನಾವು, ಪೂರ್ತಿ ಒಂದಿನ ಪೂರ್ತಿ ಕೂತು ನೋಡಿದ್ದೀವಿ, ಅಷ್ಟೊಂದು ಕಷ್ಟಪಟ್ಟಿದ್ದಾರೆ. ಅದಕ್ಕಾಗಿ ಇವರಿಗೆಲ್ಲರಿಗೂ ನನ್ನ ಅಭಿನಂದನೆಗಳು. ಏಕೆಂದರೆ ಎಲ್ಲರೂ ತುಂಬ ಕಷ್ಟಪಟ್ಟಿದ್ದಾರೆ. ಅದು ಅಲ್ಲದೆ ನಮ್ಮ ಮಾಗಡಿ ಸರು ನನ್ನ ತಮ್ಮನ ತಮ್ಮ ಗಿಡುಗ ಸಿನಿಮಾದಲ್ಲಿ ಹೀರೋ ಮಾಡಿ ತೆಗ್ದಿದ್ದಕ್ಕೆ ಅವರಿಗೆ ತುಂಬ ಧನ್ಯವಾದ. ಏಕೆಂದರೆ ಅವನಿಗೆ ಆ್ಯಕ್ಟಿಂಗ್ ಬರದಿದ್ದರು ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ನಾನೇ ಎಷ್ಟೋ ಸಲ ಹೇಳಿದ್ದೀನಿ ಅವರಿಗೆ ಆ್ಯಕ್ಟಿಂಗ್ ಬರಲ್ಲ, ಬೇಡ ಬಿಟ್ಬಿಡಿ, ಅವನಿಗೆ ಮೊದಲೇ ಆ್ಯಕ್ಟಿಂಗ್ ಸ್ವಲ್ಪ ಕಮ್ಮಿನೇ ಅಂತ ಹೇಳಿದ್ದೀನಿ. ಇಲ್ಲ, ಮಾಡಿಯೇ ಮಾಡ್ತಾರೆ, ನಾನು ಮಾಡಿಸ್ತೀನಿ ಅಂತ ಛಲವಾಗಿ ನಿಂತು ಮಾಡಿಸಿದ್ದಾರೆ. ಅದು ನನಗೆ ತುಂಬ ಸಂತೋಷವಾಯಿತು. ಮತ್ತು ಇವರು ನಮ್ಮವರು ಶಂಕರನಾರಾಯಣ ನಂಬೂದ್ರಿ, ಇವರು ಅಳಿಯನ ಮುಂದ್ಗಡೆ ತರಬೇಕು ಅನ್ನೋ ಒಂದು ಆಸೆ ಇತ್ತು. ಇವರೇ ಹೇಳಿದ್ದು ಮುಂದ್ಗಡೆ ತರುವ ನಾವು, ಏನಾದರೂ ಪರವಾಗಿಲ್ಲ ಸಿನಿಮಾ ಆಗಲಿ. ನಿಂತು ಹೋಗಿದೆ ಸಿನಿಮಾ, ಮಧ್ಯ ಮಧ್ಯದಲ್ಲಿ ಏನೋ ಒಂದು ಕಾರಣಕ್ಕೆ ತಡವಾಗಿ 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 ಮೂವ್ ಮಾಡಿ ಮೂವ್ ಮಾಡಿ ಇಷ್ಟು ಮುಂದಕ್ಕೆ ತಂದಿದ್ದೀವಿ. ಅದರಲ್ಲೂ ಒಂದು ಸಂತೋಷ ಏನಂದರೆ, ಎಷ್ಟು ತಡವಾಗಿದ್ರು ದೇವರು ಲಾಸ್ಟಿಗೆ ಕೈ ಹಿಡ್ದಿದ್ದಾನೆ. ಎಷ್ಟೋ ಕೋಟಿ ಖರ್ಚು ಮಾಡಿ ಸಿನಿಮಾ ತೆಗಿತಾರೆ, ಅವರು ಹೇಳಿದಾಗೆ ಯಾವುದು ಮುಂದೆ ಬರ್ತಾ ಇಲ್ಲ. ಅವರು ಇದು ಇಪ್ಪತ್ತೈದು ದಿನ ಓಡಿದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ನಮ್ಮವರು ಅಷ್ಟೇ ಕೇರಳದಲ್ಲಿ ಬೆಸ್ಟ್ ಪ್ರೊಡ್ಯೂಸರ್ ಅಂತ ಅವಾರ್ಡ್ ತಕೊ ತಗೊಂಡಿದ್ದಾರೆ. ಎರಡು ಮೂರು ಸಿನಿಮಾನೂ ಮಾಡಿದ್ದಾರೆ, ಅದರಲ್ಲೂ ಅವಾರ್ಡ್ ಸಿಕ್ಕಿದೆ ಇವರಿಗೆ. ಇದು ಕನ್ನಡದಲ್ಲಿ ಫಸ್ಟ್ ಸಿನಿಮಾ ಇವ್ರದ್ದು. ಅದಕ್ಕೆ ಏನು ಬೇಕು ಅಂತ ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಆರ್ಟಿಸ್ಟ್ಗಳು ಮತ್ತು ನಮ್ಮ ಕನ್ನಡ ಅಭಿಮಾನಿಗಳು ಸಿನಿಮಾ ನೋಡಿದ ಎಲ್ಲರಿಗೂ ನನ್ನ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ಎಲ್ಲರಿಗೂ, ಎಲ್ಲರೂ ಕಷ್ಟಪಟ್ಟಿದ್ದವ್ರಿಗೆ ಎಲ್ಲರಿಗೂ ಇನ್ನೊಂದ್ಸಲ ನನ್ನ ಅಭಿನಂದನೆ. ಕುಲಕರ್ಣಿ ಸಾರಿಗೆ ನನ್ನ ತುಂಬ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಚಲನಚಿತ್ರ ನಿರ್ಮಾಪಕರಾದ ಶಂಕರ್ ಸರ್ ಅವರಿಗೆ ಇವತ್ತು ಸನ್ಮಾನ ಮಾಡ್ತಾ ಇದ್ದೆ. ಬರ್ರಿ ಸರ್, ಬರ್ರಿ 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 ಬರ್ರಿ. ಶಂಕರ್ ಅವರಿಗೆ ಈ ಚಿತ್ರತಂಡದ ಪರವಾಗಿ ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ಇವರು ಗಿಡುಗ ಚಿತ್ರದ ಚಲನಚಿತ್ರದ ನಿರ್ಮಾಪಕರು, ಇವರಿಗೂ ಕೂಡ ಈ ಚಿತ್ರದ ತಂಡದಿಂದ ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ಗಿಡುಗ ಚಿತ್ರದ ನಾಯಕಿ ಭವಾನಿ ಇವರಿಗೆ ಚಿತ್ರತಂಡದಿಂದ ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ಸನ್ಮಾನ ಸ್ವೀಕಾರ.
ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ತುಂಬಾ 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 ಚೆನ್ನಾಗಿ ಮಾಡಿದ್ದಾರೆ. ಇವರಿಗೆ ಚಿತ್ರತಂಡದಿಂದ ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಯಾವುದೋ ಕನ್ನಡದಲ್ಲಿ ಫಸ್ಟ್ ಕಿರಿಕಿರಿ ಪಿಕ್ಚರ್. ಇವರು ನಿರ್ಮಾಪಕರು ರತ್ನಚಂದನ್ ಅವರು, ಅವರಿಗೂ ಕೂಡ ಈ ಚಿತ್ರತಂಡದಿಂದ ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ಈ ಚಿತ್ರದಲ್ಲಿ ಒಂದು ಅತ್ಯಮೋಘದ ಅಭಿನಯವನ್ನು ಮಾಡಿದ್ದಾರೆ, ಚೆನ್ನಾಗಿ ಅಭಿನಯಿಸಿದ್ದಾರೆ. ಅವರಿಗೆ ಈ ಚಿತ್ರ ಸಂದರ್ಭದಲ್ಲಿ ನಾವು ಅವರಿಗೆ ಚಿತ್ರದ ಪರವಾಗಿ ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ಮತ್ತೆ ಮೋಹನ್ ಅಂತ ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಇವರಿಗೆ ಚಿತ್ರತಂಡದಿಂದ ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ಸಿಡ್ ಸಿಡ್ದು ಸಿಡ್ ಸಿಡ್ ಇವರು ಖಳನಾಯಕರಾಗಿ ಪಾತ್ರ ಮಾಡಿದ್ದಾರೆ. ಇವರಿಗೆ ನಮ್ಮ ಚಿತ್ರತಂಡದಿಂದ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಫೈಟ್ ಮಾಸ್ಟ್ರು ಈ ಚಲನಚಿತ್ರದಲ್ಲಿ ಫೈಟ್ ಮಾಡಿದ್ದಾರೆ. ಅವರಿಗೆ ಚಿತ್ರತಂಡದಿಂದ ನಾವು ಸನ್ಮಾನಿಸ್ತಿದ್ದೇವೆ. ಆರ್ಟಿಸ್ಟು ಈ ಚಲನಚಿತ್ರದಲ್ಲಿ ಒಂದು ಅತ್ಯಮೋಘದ ಅಭಿನಯ ಮಾಡಿದ್ದಾರೆ. ಇವರಿಗೂ ಕೂಡ ಈ ಚಿತ್ರದ ತಂಡದಿಂದ ನಾವು ಸನ್ಮಾನ ಮಾಡ್ತಾ ಇದ್ದೇವೆ.
ಆದರೂ ಬಂದು ಸಿನಿಮಾ ಸಕ್ಸಸ್ ಮಾಡಿದ್ದಾರೆ. ಈಗ ನಾವೆಲ್ಲ ಒಂದು ಗ್ರೂಪ್, ನಾವೆಲ್ಲ ಒಂದು ಕೊಡಗಿನ ದೊಡ್ಡವರು, ನಮಗೆ ಕೊಡಗಿನ ದೊಡ್ಡವರು. ಆದರೂ ನಾವೆಲ್ಲ ಫ್ರೆಂಡ್ಸ್ ಥರ ಇದ್ದೀವಿ, ಸ್ನೇಹಿತರ ಥರ ಇದ್ದೀವಿ. ನನಗೂ ಒಂದ್ಸಲ ನಾವು ಭೇಟಿ ಆದ್ರೆ ನಮ್ಮ ಸಿನಿಮಾ ಸಕ್ಸಸ್ ಆಗಿ ಸಿನಿಮಾ ಸಕ್ಸಸ್ ಆಗಿ ಸಂತೋಷ ಆಗಿದೆ. ಸಂತೋಷ
ಇವರು ಬಿ ಲಿಂಗಣ್ಣ ಅಂತ ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದ ರಾಷ್ಟ್ರೀಯ ಉಸ್ತುವಾರಿಯವರು. ಇವರು ಗಿಡುಗ ಚಿತ್ರತಂಡದಿಂದ ಅವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಅಂತ ಸಮಾಜ ಸೇವಕರು ಹಾಗೂ ನಮ್ಮ ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದಲ್ಲಿ ಅವರೊಂದು ಉನ್ನತವಾದ ಹುದ್ದೆಯನ್ನು ಸ್ವೀಕಾರ ಮಾಡಿದ್ದಾರೆ. ಅವರಿಗೆ ಕೂಡ ಈ ಚಿತ್ರತಂಡದಿಂದ ನಾವು ಶುಭಾಶಯಗಳನ್ನು ಸನ್ಮಾನ ಮಾಡ್ತಾ ಇದ್ದೀವಿ. ಪ್ರಖ್ಯಾತ ಪ್ರಖ್ಯಾತ ಜ್ಯೋತಿಷ್ಯರು ಹಾಗೂ ಈ ಒಂದು ಚಲನಚಿತ್ರವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಅವರಿಗೂ ನಮ್ಮ ಗಿಡುಗ ಚಿತ್ರತಂಡದಿಂದ ಅವರಿಗೆ ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ಅವರು ನಿರ್ದೇಶಕರು, ಇವರು ಹದಿನೆಂಟು ಚಲನಚಿತ್ರಗಳನ್ನು ನಿರ್ಮಾಣ ಮಾಡಿದ್ದಾರೆ ಅವ್ರದ್ದೇ ಒಂದು ಸಂಸ್ಥೆಯ ಬ್ಯಾನರ್ ಅಡಿಯಲ್ಲಿ. ಇವರಿಗೆ ನಮ್ಮ ಗಿಡುಗ ಚಿತ್ರತಂಡದಿಂದ ಇವತ್ತು ನಾವು ಸನ್ಮಾನಿಸ್ತಿದ್ದೇವೆ. ಗಿಡುಗ ಚಿತ್ರದಲ್ಲಿ ಆರ್ಟ್ ಡೈರೆಕ್ಟರ್ ಕೆಲಸ ಮಾಡಿದ್ದಾರೆ. ಹಾಗೂ ನಮ್ಮ ಕೆಂಪೇಗೌಡರ ಡೈರೆಕ್ಟರ್ ಅವರು ಧರ್ಮಪತ್ನಿಯವರು, ಅವರ ಸಪೋರ್ಟ್ ಇದ್ದಲ್ಲಿ ಇವತ್ತೆಲ್ಲ ನಮ್ಮ ಕೆಂಪೇಗೌಡರು ಮೂರು ಚಲನಚಿತ್ರಗಳನ್ನು ಮಾಡಿದ್ದಾರೆ. ಅವ್ರಿಗೆ ಇದೇ ರೀತಿ ಅವ್ರಿಗೆ ಮುಂದೆ ಸಪೋರ್ಟ್ ಕೊಡಲಿ ಅಂತೇಳಿ ನಾನು ಕೇಳ್ಕೊಳ್ತೇನೆ. ಚಿತ್ರತಂಡ ಪರವಾಗಿ ಅವ್ರಿಗೆ ನಾವು ಶುಭ ಹಾರೈಸ್ತೇನೆ. ಗೌಡ ನಮ್ಮ ಡೈರೆಕ್ಟರ್ ಅವರ ಮಗ ಮಗ ಬಾಲಣ್ಣನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅವರಿಗೂ ನಮ್ಮ ಚಿ ಅವನಿಗೂ ಕೂಡ ಚಿತ್ರತಂಡದಿಂದ ನಾವು ಇವತ್ತು ಶುಭ ಹಾರೈಸ್ತಿದ್ದೇವೆ ಚಿತ್ರತಂಡದ ಪರವಾಗಿ. ಓಕೆ, ಒಳ್ಳೆಯದಾಗಲಿ.
ಪವನ್ ಅಂತ ನಮ್ಮ ಹುಡುಗಿ ವಿಭಾಗದವರು,
ಹಾಂ ಸರಿ. ಹಾಂ
ಈ ಸಿನಿಮಾ ಮುಂದೆ ಬರಬೇಕು, ನಮ್ಮ ಜೊತೆಯಲ್ಲಿ ಕೊನೆಯವರೆಗೂ ಪ್ರಾರಂಭದಿಂದ ಕೊನೆಯವರೆಗೆ ಇದ್ದು ಸಹಕಾರ ಕೊಟ್ಟಂತ ಪವನ್ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ಅವರಿಗೊಂದು ಸನ್ಮಾನ ಮಾಡ್ತಿದ್ವಿ ಗಿಡುಗ ಚಿತ್ರತಂಡದಿಂದ.
ಗಿಡುಗ ಚಿತ್ರದಲ್ಲಿ ಗಿಡುಗ ಚಿತ್ರ ತಂಡದಿಂದ ನಾವು ಇವತ್ತು P R O Chandrashekhar sir ಅವರಿಗೆ ನಮ್ಮ ಚಲನಚಿತ್ರವನ್ನು ತುಂಬ ಅತ್ಯಮೋಘವಾಗಿ ಎಲ್ಲ ಪತ್ರಿಕೆಗಳಲ್ಲಿ, ಮಾಧ್ಯಮದಲ್ಲಿ ತುಂಬ ಸಹಕರಿಸಿದ್ದಾರೆ. ಅವರಿಗೂ ಕೂಡ ಈ ಚಿತ್ರತಂಡದಿಂದ ನಾವು ಇವತ್ತು ಸನ್ಮಾನ ಮಾಡ್ತಾ ಇದ್ದೇವೆ.
ಇವರು ನಮ್ಮ ಕೊಡಗು ಧ್ವನಿ ಪತ್ರಿಕೆಯ ಕೊಡಗಿನ ಸಂಪಾದಕರು ಮತ್ತೆ ಕೊಡಗು ಧ್ವನಿ ಪತ್ರಿಕೋದ್ಯಮದ ಪ್ರಮುಖ ಪತ್ರಿಕಾ ಪತ್ರಿಕಾ ವರ್ಗದ ಉನ್ನತ ಸ್ಥಾನದಲ್ಲಿರುವವರು. ಈ ಗಿಡುಗ ಚಿತ್ರ ಪ್ರಾರಂಭವಾಗಿ ರಿಲೀಸ್ ಇಂದ ಹಿಡಿದು ಸಿನಿಮಾ ಥಿಯೇಟರ್ ಇಂದ ಈ ಚಿತ್ರ ಚೆನ್ನಾಗಿ ಕೊಡಗಲ್ಲಿ ಹೊರಹೊಮ್ಮಲಿಕ್ಕೆ ಕಾರಣಕರ್ತರಾದಂತಹ ನಮ್ಮ ಜಗದೀಶ್ ಸರ್ ಅವರಿಗೆ ಇವತ್ತು ನಮ್ಮ ಗಿಡುಗ ಚಿತ್ರದಿಂದ ಇಪ್ಪತ್ತೈದನೇ ದಿನ ಸಂಪೂರ್ಣಗೊಂಡಿರುವ ಈ ಕಾರ್ಯಕ್ರಮದಲ್ಲಿ ಇವರು ಕೂಡ ಒಂದು ಸನ್ಮಾನವನ್ನು ಮಾಡ್ತಿದ್ದೇವೆ. ಇವರ ಆಶೀರ್ವಾದ ಅನುಗ್ರಹ ಯಾವಾಗಲೂ ನಮ್ಮ ಜೊತೆಲಿ ಮುಂದಿನ ಸಿನಿಮಾದಲ್ಲೂ ಕೂಡ ಇರುತ್ತೆ. ಅದೇ ರೀತಿ ಅವರ ಪತ್ರಿಕೆಯನ್ನು ಹೆಚ್ಚೆಚ್ಚು ಮುಂದೆ ಬೆಳೀತಾ ಹೋಗ್ಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತಾ ಈ ಕಾಣಿಕೆಯನ್ನು ಕೊಡ್ತಾ ಇದ್ದೇನೆ. ಕೂಡ ಆಗಿದ್ದಾರೆ ಇವರು. ಹಾಗಾಗಿ ಈ ಸಿನಿಮಾದಲ್ಲಿ ಯಾವಾಗ ಚಿತ್ರದಲ್ಲಿ ಯಾವಾಗಲೂ ನಮ್ಮ ಜೊತೆಲಿದ್ದು ಸಹಕಾರ ಕೊಟ್ಟು ನಟನೆ ಬಂದು ಹೇಳ್ಕೊಟ್ಟು ಒಳ್ಳೆ ಅದ್ಭುತವಾಗಿ ಹೇಳ್ಕೊಟ್ಟಿದ್ದಾರೆ.
ಗಿಡುಗ ಚಿತ್ರತಂಡದಿಂದ
ನಮಗೂ ಕೂಡ ತುಂಬಾ ಹೇಳ್ಕೊಟ್ಟು ಮಾಡ್ತಿದ್ದಾರೆ. ಹಾಗಾಗಿ ಅವರು ಕೂಡ ನಮ್ಮೊಂದು ಕಿರುಕಾಣಿಕೆಯನ್ನು ಗಿಡುಗ ಚಿತ್ರ ತಂಡದಿಂದ ಇವತ್ತು ಸಮರ್ಪಣೆ ಮಾಡ್ತಿದ್ದೇವೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಕೊಂಡು ಇನ್ನೂ ಹೆಚ್ಚು ಹೆಚ್ಚು.
ಆ ಕಾರಣಕರ್ತರು ಇವತ್ತು ನಮ್ಮ ಡೈರೆಕ್ಟರ್ ಆದಂಥ ಕೆಂಪೇಗೌಡರು. ಇವರು ಈಗಾಗಲೇ ಇವರು ಮೂರು ಚಲನಚಿತ್ರಗಳನ್ನು ನಿರ್ಮಾಣ ಮಾಡಿದ್ದಾರೆ. ಮೂರು ಪಿಕ್ಚರ್ ಮಾಡಿ ಮೂರು ರಿಲೀಸ್ ಮಾಡಿದ್ದಾರೆ. ಇದು ಚಿತ್ರರಂಗದಲ್ಲಿ ದೊಡ್ಡ ಸಾಹಸ. ಈಗ ಇದು ಒಂದು ಚಿತ್ರ ಇಪ್ಪತ್ತೈದು ದಿನ ಕರ್ನಾಟಕ ರಾಜ್ಯಾದ್ಯಂತ ಕರ್ನಾಟಕ ಜನರಿಗೆ ಶುಭ ಹಾರೈಸಿದ್ದಾರೆ. ಇವರು ಹೀಗೆ ಮುಂದೆ ಮುಂದಿನ ದಿನಗಳಲ್ಲಿ ಇನ್ನೂ ಸಿನಿಮಾಗಳನ್ನು ಮಾಡಲು ಅಂತ ಹೇಳಿ ನಮ್ಮ ಗಿಡುಗ ಚಿತ್ರ ತಂಡದಿಂದ ಅವರಿಗೆ ನಾವು ಇವತ್ತು ಸನ್ಮಾನ ಮಾಡ್ತಾ ಇದ್ದೇವೆ ಚಿತ್ರತಂಡದ ಪರವಾಗಿ. ಬರ್ರಿ ಸರ್.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.